ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ದೇವರು ಅಂತನ್ಬಿಟ್ಟು. ಏನು ದೇವರ ಬಗ್ಗೆ ಕತೆ ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋಣ. ವಸಂತಪುರದಲ್ಲಿ ಶಿವಯ್ಯ ಅನ್ನುವಂಥ ಒಬ್ಬ ಬಡವ ಇರ್ತಾನೆ. ಅವನು ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದ. ಅವನ ಮನೆ ಎದುರುಗಡೆನೆ ವೆಂಕಟೇಶ ಅನ್ನುವಂಥ ಒಬ್ಬ ಸಾಹುಕಾರ ವಾಸ ಮಾಡ್ತಾ ಇದ್ದ. ಅವನು ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಹಣ ಖರ್ಚು ಮಾಡಿ ಪೂಜೆ ಮಾಡಿಸ್ತಾ ಇದ್ದ. ಅಂದರೆ ಇಲ್ಲಿ ಶಿವಯ್ಯನ ಹತ್ರ ದುಡ್ಡಿರೋದಿಲ್ಲ, ಅವನು ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರ್ತಿರ್ತಾನೆ ಬರೀ. ಆದರೆ ಈ ಸಾಹುಕಾರ ಏನು ಹಣ ಖರ್ಚು ಮಾಡ್ತಾ ಇದ್ದ, ಯಾಕಂದರೆ ಅವನ ಹತ್ರ ಬೇಕಾದಷ್ಟು ಹಣ ಇರ್ತಾ ಇತ್ತಲ್ವಾ. ಸೊ ಹಣ ಖರ್ಚು ಮಾಡಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದ. ಶಿವಯ್ಯನಿಗೇನು ಅಂತಂದರೆ, ನಾನೇನು ವಿಶೇಷ ಪೂಜೆ ಮಾಡಿಸೋದಿಲ್ಲ, ಸೊ ಬಹುಶಃ ದೇವರು ನನ್ನಂಥವ್ರಿಗೆ ಒಲಿಯೋದಿಲ್ವೋ ಏನೋ ಅಂತ ಅವನಿಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಒಂದು ದಿನ ಆ ದೇವಸ್ಥಾನಕ್ಕೊಬ್ಬ ಸನ್ಯಾಸಿ ಬರ್ತಾನೆ. ಅವನು ಅದೇ ದೇವಸ್ಥಾನದಲ್ಲಿ ಇರ್ತಾ ಇದ್ದ. ಶಿವಯ್ಯ ಅವನನ್ನ ಭೇಟಿಯಾಗಿ, ಸ್ವಾಮಿ, ನಾನೇನು ವಿಶೇಷ ಪೂಜೆ ಮಾಡಿಸೋದೇ ಇಲ್ಲ, ಹಾಗಾಗಿ ನನಗೆ ದೇವರು ಒಲಿಯೋದೇ ಇಲ್ಲ ಅಲ್ವಾ ಅಂತನ್ಬಿಟ್ಟು ಕೇಳ್ಕೊಳ್ತಾನೆ. ಅದಕ್ಕೆ ಸನ್ಯಾಸಿ ನಕ್ಕು ಹೇಳ್ತಾನೆ, ನಾಳೆ ನೀನು ದೇವರಿಗೆ ನೈವೇದ್ಯವನ್ನು ತಗೊಂಡು ಬಾ, ನಿನ್ನ ಹೆಸರಲ್ಲಿ ವಿಶೇಷ ಪೂಜೆ ಮಾಡಿಸ್ತೀನಿ ಅಂತನ್ಬಿಟ್ಟು ಹೇಳ್ತಾನೆ. ಅದನ್ನ ಕೇಳಿ ವೆಂಕಟೇಶ ಏನು ಹೇಳ್ತಾನೆ, ಸ್ವಾಮಿ, ನಾನು ಒಳ್ಳೆ ಅಡುಗೆ ಮಾಡಿಸಿ ನೈವೇದ್ಯಕ್ಕೆ ತಗೊಂಬರ್ತೀನಿ, ನನ್ನ ಪರವಾಗಿ ಕೂಡ ನೀವು ಪೂಜೆ ಮಾಡಿಸ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಸನ್ಯಾಸಿ ಆಯಿತು, ಇಬ್ಬರ ಹೆಸರಲ್ಲೂ ಪೂಜೆ ಮಾಡಿಸ್ತೀನಿ ಅಂತ ಒಪ್ಕೊಳ್ತಾನೆ. ಆಮೇಲೆ ಶಿವಯ್ಯ ತುಂಬ ಸಂತೋಷದಿಂದ ಏನು ಮಾಡ್ತಾನೆ, ತಾನು ದುಡಿದು ಎಲ್ಲ ಕೂಲಿಯನ್ನು ಉಳಿಸಿ ಒಳ್ಳೆ ಅಡುಗೆಯನ್ನು ಮಾಡಿಕೊಂಡು ಅವನು ಹೊರಡ್ತಾನೆ. ದಾರಿಲಿ ಬರ್ತಾ ಇರಬೇಕಾದ್ರೆ ಒಬ್ಬ ರೋಗಿಯನ್ನ ನೋಡ್ತಾನೆ. ಆ ಯುವಕ ರೋಗಿ ತುಂಬ ನಿಶ್ಶಕ್ತನಾಗಿರ್ತಾನೆ. ಅಂದರೆ ಅವನು ಒಬ್ಬ ಯುವಕ, ಆದರೆ ಅವನಿಗೆ ರೋಗ ಇದ್ದ ಕಾರಣ ಸರಿಯಾದ ಊಟ ಇಲ್ಲದೆ ಅವನು ನಿಶ್ಶಕ್ತನಾಗಿರ್ತಾನೆ. ಮಾತಾಡೋದಕ್ಕೂ ಕೂಡ ಶಕ್ತಿ ಇಲ್ಲದೆ ರಸ್ತೆ ಬದಿಯ ಒಂದು ಗುಡಿಸ್ಲಲ್ಲಿ ಅವನು ಮಲ್ಕೊಂಡು ನೀರು ನೀರು ಅಂತ ಹೇಳ್ತಾ ಇರ್ತಾನೆ. ಅವನ ಸ್ಥಿತಿ ನೋಡಿ ಶಿವಯ್ಯನ ಮನಸ್ಸು ಕರಗತ್ತೆ. ಅವನೇನ್ ಮಾಡ್ತಾನೆ, ತನ್ನ ಜೊತೆ ಇದ್ದಂಥ ಸಾಹುಕಾರ ವೆಂಕಟೇಶ ಇರ್ತಾನಲ್ಲ, ಅವನಿಗೆ ಹೇಳ್ತಾನೆ, ಸ್ವಾಮಿ, ಇವನಿಗೆ ಸ್ವಲ್ಪ ಆಹಾರವನ್ನು ಕೊಟ್ಟು ಹೋಗೋಣವಾ ಅಂತನ್ಬಿಟ್ಟು. ಅದಕ್ಕೆ ವೆಂಕಟೇಶ ಹೇಳ್ತಾನೆ, ಸಮಯಕ್ಕೆ ನೈವೇದ್ಯ ತಗೊಂಡು ಹೋಗದೆ ಇದ್ರೆ ದೇವ್ರು ಹೊರಟು ಹೋಗ್ಬೋದು, ಅಲ್ಲದೆ ನೈವೇದ್ಯವನ್ನ ದೇವರಿಗೆ ಒಪ್ಪಿಸದೆ ಇನ್ನೊಬ್ಬರಿಗೆ ಕೊಡಬಾರದು ಅಂತನ್ಬಿಟ್ಟು ಹೇಳ್ಬಿಟ್ಟು ಶಿವಯ್ಯನ ಉತ್ತರಕ್ಕೂ ಕೂಡ ಅವನು ಕಾಯ್ದೆ ಹೊರಟು ಹೋಗ್ತಾನೆ. ಆಮೇಲೆ ತಂದಿದ್ದಂಥ ಆಹಾರದಲ್ಲಿ ಅರ್ಧವನ್ನ ರೋಗಿಗೆ ಕೊಟ್ಟು ಶಿವಯ್ಯ ಏನ್ ಮಾಡ್ತಾನೆ, ದೇವಸ್ಥಾನದ ಕಡೆ ಹೋಗ್ತಾ ಇರಬೇಕಾದ್ರೆ ದಾರಿಲಿ ಒಂದು ಚಿಕ್ಕ ಮಗು ಅಳ್ತಾ ಕೂತಿರುತ್ತೆ. ಶಿವಯ್ಯ ನೋಡ್ತಾನೆ, ಅವನಿಗೆ ಕನಿಕರ ಬಂದ್ಬಿಡುತ್ತೆ. ಆಗೇನ್ ಮಾಡ್ತಾನೆ, ತನ್ನಲ್ಲಿದ್ದಂಥ ಇನ್ನೂ ಅರ್ಧ ಊಟವನ್ನ ಆ ಮಗುವಿಗೆ ಕೊಡ್ತಾನೆ. ಅಷ್ಟರಲ್ಲಿ ಸನ್ಯಾಸಿ ಹೇಳದಂತಹ ಆ ಸಮಯನೂ ಮುಗಿದೋಗಿರತ್ತೆ. ಹಾಗೆ ನೈವೇದ್ಯ ಕೂಡ ಏನೂ ಉಳಿದಿರೋದಿಲ್ಲ ಅವನ ಹತ್ರ.
ಇಬ್ಬರಿಗೂ ಹಂಚ್ಬಿಟ್ಟಿರ್ತಾನಲ್ವಾ. ಶಿವಯ್ಯ ಅಳುಮುಖದಿಂದಾನೇ ದೇವಸ್ಥಾನಕ್ಕೆ ಬರ್ತಾನೆ. ಅಲ್ಲಿ ವೆಂಕಟೇಶ ಏನು ಮಾಡ್ದ, ಆಗಲೇ ನೈವೇದ್ಯವನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ನಿಂತಿದ್ದ. ಸ್ವಾಮಿ, ಬಹುಶಃ ದೇವರನ್ನ ಒಲಿಸ್ಕೊಳ್ಳೋದು ನನ್ನ ಅದೃಷ್ಟದಲ್ಲಿ ಇಲ್ಲ ಅಂತ ಅನ್ಸುತ್ತೆ, ನಾನು ನೀವು ಹೇಳಿದ ಸಮಯಕ್ಕೆ ಊಟವನ್ನು ತರೋದಕ್ಕಾಗ್ಲಿಲ್ಲ ಅಂತನ್ಬಿಟ್ಟು ಶಿವಯ್ಯ ದಾರಿಲಿ ಏನೇನೆಲ್ಲ ನಡೀತೋ ಅದನ್ನೆಲ್ಲ ವಿವರಣೆ ಮಾಡಿ ಹೇಳ್ತಾನೆ. ಅದಕ್ಕೆ ಸನ್ಯಾಸಿ ನಕ್ ಹೇಳ್ತಾನೆ, ಮಗು, ದೇವರು ನಿನ್ನನ್ನು ಎರಡು ಸರಿ ರೋಗಿ ಮತ್ತು ಮಗುವಿನ ರೂಪದಲ್ಲಿ ಭೇಟಿಯಾಗಿದ್ದ, ಇದೇ ರೀತಿ ನೀವಿಬ್ಬರೂ ನಿಮ್ಮ ಜೀವನವನ್ನು ಮುಂದುವರೆಸಿ ಅಂತ ಹೇಳ್ತಾನೆ. ಅಂದರೆ ಇಲ್ಲಿಗೆ ಬಂದು ನೀನು ಕೊಡಬೇಕು ಅಂತ ಏನಿಲ್ಲ, ಎರಡು ಸರಿ ಬೇರೆ ಬೇರೆ ರೂಪದಲ್ಲಿ ಬಂದು ನಿನ್ನನ್ನು ಭೇಟಿಯಾಗಿದ್ದಾನೆ ಭಗವಂತ ಅಂತ ಹೇಳ್ತಾನೆ. ಶಿವಯ್ಯ ತುಂಬ ಸಂತೋಷದಿಂದ ಸನ್ಯಾಸಿ ಹೇಳಿದಂಥ ಆ ರೋಗಿಗೆ ಪ್ರತಿದಿನ ಊಟವನ್ನು ಕೊಟ್ಟು ಬರ್ತಾ ಇದ್ದ. ವೆಂಕಟೇಶ ಮಾತ್ರ ಪ್ರತಿದಿನದಂತೆ ದೇವಸ್ಥಾನಕ್ಕೆ ಹೋಗಿ ನೈವೇದ್ಯ ಮಾಡಿಸ್ಕೊಂಡು ಬರ್ತಾ ಇದ್ದ. ಆ ರೋಗಿ ಯಾರು ಅಂತಂದ್ರೆ ಮನೆ ಬಿಟ್ಟು ಹೋಗಿರ್ತಾನಲ್ಲ ರಾಜ್ಕುಮಾರ, ಅವನಾಗಿದ್ದ ಅವನು. ಸ್ವಲ್ಪ ದಿನಗಳಲ್ಲಿ ಆತನ ಆರೋಗ್ಯ ಸುಧಾರಿಸುತ್ತೆ ನೋಡಿ. ಮನೆ ಬಿಟ್ಬಿಟ್ಟು ಬಂದಿರ್ತಾನೆ, ಅವನಿಗೆ ರೋಗ ಬಂದ್ಬಿಡುತ್ತೆ, ಎಲ್ಲೋ ತಪ್ಪಿಸ್ಕೊಂಡಿರ್ತಾನೋ ಅಥವಾ ದಾರಿ ತಪ್ಪೇ ಬಂದಿರ್ತಾನೋ, ರೋಗ ಬಂದ್ಬಿಟ್ಟು ಅವನಿಗೆ ಊಟ ಉಪಚಾರ ಇಲ್ಲದೆ ಅವನು ವೀಕ್ ಆಗಿಬಿಟ್ಟಿರ್ತಾನ. ಇವನು ಪ್ರತಿದಿನ ಅವನಿಗೆ ಊಟ ತಗೊಂಡೋಗಿ ಕೊಡ್ತಾ ಇರ್ತಾನಲ್ಲ, ಅದರಿಂದ ಏನಾಯಿತು, ಅವನ ಆರೋಗ್ಯ ಸುಧಾರಿಸುತ್ತೆ. ಅಷ್ಟರಲ್ಲಿ ರಾಜ ಮಗನನ್ನು ಹುಡುಕ್ತಾ ಅಲ್ಲಿಗೆ ಬರ್ತಾನೆ. ರಾಜಕುಮಾರ ಅಂತ ತಿಳಿದೇ ಮಾಡದಂಥ ಉಪಕಾರಕ್ಕೆ ರಾಜ ಸಂತೋಷದಿಂದ ಶಿವಯ್ಯನಿಗೆ ತುಂಬ ಹಣವನ್ನು ಕೊಡ್ತಾನೆ. ರಾತ್ರಿ ಮುಗಿದು ಬೆಳಕಾಗೋಷ್ಟರಲ್ಲಿ ಶಿವಯ್ಯ ಸಿರವಂತನಾಗ್ಬಿಡ್ತಾನೆ. ಇದನ್ನು ನೋಡಿದ ತಕ್ಷಣ ಎದುರು ಮನೆ ವೆಂಕಟೇಶ ಅಸೂಯೆಯಿಂದ ಉರಿದು ಬೀಳ್ತಾನೆ. ಏನು ಇವನು ಹಿಂಗಾಗೋಯ್ತಲ್ಲ ಅಂತನ್ಬಿಟ್ಟು ಕೊನೆಗೊಂದು ದಿವಸ ಸನ್ಯಾಸಿ ಹತ್ರ ಬಂದು ಕೇಳ್ತಾನೆ, ಸ್ವಾಮಿ, ನಾನು ಅವನಿಗಿಂತ ಹೆಚ್ಚು ದೇವರಿಗೆ ನೈವೇದ್ಯವನ್ನು ತೋರಿಸಿದ್ರು ಕೂಡ ಅದೃಷ್ಟ ನನಗೆ ಯಾಕೆ ಒಲಿಲಿಲ್ಲ ಅಂತನ್ಬಿಟ್ಟು ಕೇಳ್ಕೊಳ್ತಾನೆ. ಅದಕ್ಕೆ ಸನ್ಯಾಸಿ ಹೇಳ್ತಾನೆ, ದೇವರು ದೇವಸ್ಥಾನದಲ್ಲಿ ಕಲ್ಲಿನ ರೂಪದಲ್ಲಿ ಇರೋದಿಲ್ಲ, ಬದಲು ಜನರ ಮಧ್ಯದಲ್ಲಿ ಇರ್ತಾನೆ. ಶಿವಯ್ಯ ಅದನ್ನು ಗುರುತಿಸಿ ದಿನಾ ಜನಸೇವೆ ಮಾಡ್ತಾ ಇದ್ದ, ಅದರಿಂದನೇ ಅದೃಷ್ಟ ಅನ್ನೋದು ಅವನಿಗೆ ಒಲಿತು. ಇನ್ನಾದರೂ ನೀನು ತಿಳ್ಕೋ, ದೇವರು ಯಾವತ್ತೂ ಕಲ್ಲಿನ ರೂಪದಲ್ಲಿ ಇರೋದಿಲ್ಲ, ದೀನರನ್ನ ಅಶಕ್ತರನ್ನ ಸೇವಿಸೋದ್ರಿಂದ ದೇವರು ಸಂತುಷ್ಟನಾಗ್ತಾನೆ ಅಂತನ್ಬಿಟ್ಟು ಆ ಸನ್ಯಾಸಿ ಹೇಳ್ತಾನೆ. ಅದಕ್ಕೆ ನಾವು ಕಷ್ಟದಲ್ಲಿರೋರಿಗೆ, ತೊಂದರೆಯಲ್ಲಿರೋರಿಗೆ, ದುಃಖದಲ್ಲಿರೋರಿಗೆ ನಮ್ಮ ಕೈಯಲ್ಲಾದಷ್ಟೊಂದು ಸಹಾಯನ ಮಾಡಬೇಕು. ಅಂದರೆ ಆ ಸಮಯಕ್ಕೆ ಭಾವನೆಗಳಿಗೆ ಸ್ಪಂದಿಸ್ಬೇಕು. ನಾವು ಯಾವ ರೀತಿ ಅಲ್ಲಿ ನಡ್ಕೋಬೇಕು ಅನ್ನುವಂಥ ಒಂದು ಬುದ್ಧಿ, ಅಂದರೆ ಆ ಸಮಯಕ್ಕೆ ನಾವು ಯಾವ ರೀತಿ ಯೋಚನೆ ಮಾಡಬೇಕು, ಆ ವಿವೇಕ ಅನ್ನೋದು ನಮ್ಮಲ್ಲಿ ಇರಬೇಕು, ಆಯಿತಾ? ಏನೋ ಒಂದು ಮೂಢನಂಬಿಕೆ ಥರ ಎಲ್ಲವನ್ನ ಫಾಲೋ ಮಾಡ್ಕೊಂಡು ಹೋಗೋದಲ್ಲ, ಸಮಯಕ್ಕೆ ತಕ್ಕಂಗೆ ಅಲ್ಲಿ ಯಾವ ರೀತಿ ನಾವು ರಿಯಾಕ್ಟ್ ಮಾಡಬೇಕು ಆ ರೀತಿ ರಿಯಾಕ್ಟ್ ಮಾಡಬೇಕು. ಅವನು ನೈವೇದ್ಯ ತಂದು ದೇವ್ರಿಗೆ ಕೊಡಬೇಕು ಅಂತ ಅಲ್ಲಿ ಬಂದು ತೋರಿಸ್ಬಿಟ್ರೆ ಆಗೋದಿಲ್ಲ. ಅಲ್ಲಿ ಕಷ್ಟ, ಹೊಟ್ಟೆ ಹಸುವಿನಿಂದ ನರಳುತ್ತಾ ಇರ್ತಾರೆ, ರೋಗದಿಂದ ನರಳುತ್ತಾ ಇರ್ತಾರೆ. ಅಂಥವರಿಗೆ ಸೇವೆ ಮಾಡಿದಾಗ ಭಗವಂತ ತುಂಬ ಇಷ್ಟಪಡ್ತಾನೆ. ಆ ಭಾವನೆಗಳಿಗೆ ಸ್ಪಂದಿಸುವಂಥ ಒಂದು ಗುಣ ನಮ್ಮಲ್ಲಿರುತ್ತಲ್ಲ. ಯಾಕಂದರೆ ಭಗವಂತನಲ್ಲಿರುವಂಥ ಕ್ವಾಲಿಟಿ ಅದು. ಯಾರನ್ನು ನೋಡಿದ್ರೂ ಕೂಡ ಭಗವಂತ ದ್ವೇಷಿಸೋದಿಲ್ಲ, ಅವರನ್ನು ಪ್ರೀತಿಸ್ತಾನೆ, ಅವರ ಕಷ್ಟ ನೋವುಗಳಿಗೆ ಸ್ಪಂದಿಸ್ತಾನಲ್ವ. ಆ ರೀತಿ ನಾವು ಕೂಡ ಆ ಸ್ಪಂದನೆಯನ್ನು ಮಾಡ್ತೀವಲ್ವ, ಅದು ಇಷ್ಟ ಆಗತ್ತೆ ಭಗವಂತನಿಗೆ. ಆಯಿತಾ? ಇದು ಇವತ್ತಿನ ಕತೆ. ಹರೇ ಕೃಷ್ಣ.